ಇಲ್ಲದ ಇಲ್ವಾ?
ಕರ್ಣ ದೇವಿ ಚಪ್ಪಲಿ, ಶೂ, ಚೇರ್ ಬೀಳ್ಸಿ ಎಲ್ಲ ಕೋತಿಗಳು ಮಾಡಿರೋ ಇದು. ಕಾರ್ ಲಾಕ್ ಮಾಡ್ಬಿಟ್ಟು ಹೆಂಗ್ ತೊಳಿತಾವ್ರೆ ಇವರು. ಕಾರ್ ತಕ್ಕೊಟ್ಟಿದ್ದೆ ತಪ್ಪು ಫ್ರೆಂಡ್ಸ್. ಏನಾನ ಒಂದು ಮಾಡ್ತಿರ್ತಾರೆ ಫ್ರೆಂಡ್ಸ್. ನಾಯಿ ನುಗ್ಗಿಸ್ಬಿಟ್ಟು 8,000 ಇಕ್ಕಿದ್ರು. ಆಮೇಲೆ ಈಗ ಒಂದು 3 ದಿವಸದಲ್ಲಿ ಬೇರೆ ಸೆಲ್ಫ್ ಮೋಟ್ರ್ ಹೋಯ್ತು ಅಂತ ಆವಾಗ ಒಂದು 6,500. ಬರೀ ಕಾರ್ ತಗೊಂಡಾಗಿಂದ ಏನಿಲ್ಲ ಅಂದರೂ 1.5 ಲಕ್ಷ ಖರ್ಚಾಗೈತೆ ಫ್ರೆಂಡ್ಸ್.
ಅದಕ್ಕೆ ನೆಕ್ಸ್ಟ್ ಹೊಸ ಗಾಡಿ ತಗೋತೀನಿ.
ಅಯ್ಯೋ ಅಪ್ಪೋ.
ಕಾರೇ ತಗೊಂಬರೋದು ನೆಕ್ಸ್ಟು ಯಾವ್ದಾದ್ರು.
ಸದ್ಯ ಇದನ್ನ ಸಂಭಾಳಿಸಿ ಫ್ರೆಂಡ್ಸ್ ನೀವು. ನೋಡಿ ಫ್ರೆಂಡ್ಸ್.
ತಗೊಂಬಂದು ತಾರ್ ತಗೊಂಬಂದು ಸೀಮೆ ಹುಲ್ಲು ಹೊಡಿಯೋದೆ ಬೆಂಗಳೂರು ಶೋರೂಮಿಂದ ಸೀಮೆ ಹುಲ್ಲು ಹಾಕೊಂಡು ಬರೋದು.
ನೋಡಿ ಫ್ರೆಂಡ್ಸ್, ಕಾರ್ ಒಳಗಡೆ ಕೀ ಹಾಕ್ಬಿಟ್ಟು ಆಮೇಲೆ ತೊಳಿಯಕ್ಕೆ ಹೋಗ್ಬಿಟ್ಟು ಬಾಗಿಲು ಹಾಕ್ಬಿಟ್ಟವ್ರೆ, ಲಾಕ್ ಆಗ್ಬಿಟ್ಟೈತೆ. ಇವಾಗ ಈ ಲಾಕ್ ಓಪನ್ ಮಾಡಕ್ಕೆ ಕರೆದ್ರೆ 1,000 ಕೇಳ್ತವ್ರೆ. ಕರ್ಣ ದೇವಿ, ಕರ್ಣ, ಏ ಕರ್ಣ. ನಮ್ಮ ಲಕ್ಷ್ಮಿ ನೋಡಿ, ಉಗ್ರ ರೂಪ, ಉಗ್ರ ಸ್ವರೂಪ. ನಮ್ಮ ಕರ್ಣನ್ ನೋಡಿ ಫ್ರೆಂಡ್ಸ್, ಕರ್ಣನ. ಅಯ್ಯಯ್ಯೋ, ಮುದ್ದು ಕಂದ ಇದು, ಮುದ್ದು ಕಂದ. ಏನು ಕ್ಯೂಟ್ ಆಗವನೆ ಗೊತ್ತಾ? ನಮ್ಮ ಆಫೀಸ್ ನೋಡಿ, ಕರ್ಣ ಅಂತೂ ಫುಲ್ಲು ಫ್ರೆಶ್ ಆಗಿ ಕಾಣಿಸ್ತವನೆ ಇವತ್ತು. ಅವನು ಕಂದ ಶ್ರೀನಿವಾಸ್ ನನ್ನ ಫ್ರೆಂಡು, ITI Harolli. ಹಾಂ, ನೋಡಿ, ಏನೋ ಗಾಯ ಬೇರೆ ಮಾಡ್ಕೊಂಡವನೆ. ತಿವಿದು ಬಿಟ್ಟೈತೆ ಯಾವುದೋ ಹಸು. ಮೇ ಬಿ ನಮ್ಮ ಹಸುನೇ ಇರಬೇಕೇನೋ. ಬಿಸಿಲುಗೆ ಕಾಯ್ತವನೆ. ಕರ್ಣ ತುಂಬ ಸಾಧು ಪ್ರಾಣಿ ಈ ಥರ ಐತೆ. ನಮ್ಮ ಲಕ್ಷ್ಮಿ ನೋಡಿ, ನನ್ನ ಹತ್ರ ಬಂದ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ದೇವಿ ಹಂಗೆ ಹಿಂಗೆ ಹಂಗೆ ಹಿಂಗೆ ಸುತ್ತುತ್ತಾ ಅವಳೆ. ಇದಕ್ಕೆ ಫಲ ಇದೆಯಲ್ಲ, ತುಂಬ ಫಲ ಇದ್ದಂಗೆ ಐತೆ. ನನಗೇನೋ ಇದಕ್ಕೆ ಹೊಟ್ಟೆ ನೋವು ಕಾಣ್ತೈತೆ ಅಂತ ಅನಿಸ್ತೈತಪ್ಪ ಬೆಳಗ್ಗೆಯಿಂದ ನೋಡಿದ್ರೆ ಇವಳನ್ನ. ನೋಡಿ. ಓನಕಮ್ಮ ದೇವಿ, ಮುದ್ದು ದೇವಿ.
ಇವತ್ತು ಮನೆ ದೇವ್ರಿಗೆ ಹೋಗಬೇಕು, ಲಕ್ಷ್ಮೀ ದೇವರಿಗೆ ಸೀರೆ ಉಡ್ಸ್ಬೇಕು. ಅದಕ್ಕೆ ಎಲ್ಲರೂ ರೆಡಿ ಆಯ್ತಾ ಇದ್ದೀವಿ. ನೋಡಿದ್ರೆ ರವಿ ಹಿಂಗೆ ಕಾರ್ ಲಾಕ್ ಮಾಡ್ಕೊಂಡು ಕೂತವ್ರೆ. ಏನಾನ ಒಂದು ಅಡಚಣೆ ಉಂಟು ಆಗುವುದು. ಆಮೇಲೆ ನಮ್ಮ ಮರಳವಾಡಿಯಲ್ಲೇ ನಮ್ಮ ಆಫೀಸ್ ಪಕ್ಕ ಕುಲ್ಜುಮ್ ಅವರಪ್ಪ ಬಂದು ಪಾಪ ರೆಡಿ ಮಾಡಿಕೊಟ್ರು. ಫ್ರೀಯಾಗಿ ಮಾಡಿಕೊಟ್ರು, ಅದು ಕೂಡ ಫೀಸ್ ಕೂಡ ತೊಗೊಂಡಿಲ್ಲ ಪಾಪ. ನಮ್ಮ ಮಾವ ಅಂತೂ ಫುಲ್ ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ಟವ್ರೆ ನೋಡಿ. ಒಲೆಯಲ್ಲಿ ನೀರು ಕಾಯಿಸಿ ಬೆಳಗ್ಗೆನೆ ಎಲ್ಲ ರೆಡಿ ಮಾಡವ್ರೆ. ನಮ್ಮ ಮಾವ ಇಲ್ಲೇ ಒಲೆಯಲ್ಲೇ ನೀರು ಕಾಯಿಸ್ಕೊಂಡು ಮಾಡ್ಕೊಳ್ಳೋದು, ನಮ್ಮ ಮಾವ ಮತ್ತು ನಮ್ಮ ಅತ್ತೆ. ಇದೊಂಥರ ಚೆನ್ನಾಗಿರುತ್ತಲ್ವ ಈ ಚಳಿಗಾಲಕ್ಕೂ ಅದಕ್ಕೂ ಒಲೆ ಮುಂದೆನೇ ಇರಬೇಕು ಅನಿಸುತ್ತೆ. ಇನ್ನು ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲೇ ಅವರೇ ಓಡಾಡ್ತವ್ರೆ.
ಬರಲಿ ಇಲ್ಲ.
ರೊಟ್ಟಿ ಎತ್ತೋದು, ಚಪಾತಿ ಎತ್ತೋದು, ತರಕಾರಿ ಕಟ್ ಮಾಡೋದು ಎಲ್ಲ ಎತ್ಕೊಂಡು ಪ್ರಯೋಗ ಮಾಡ್ತವ್ರೆ ಫ್ರೆಂಡ್ಸ್ ರವಿ.
ಬಿಡಿ, ಹಿಂಗಿದೈತೆ.
ಏನಾಗಲ್ಲ, ಹಾಕಿ ಹಾಕಿ ಹಾಕಿ. ಎಲ್ಲ ಮಾಡಿದ್ದೀರಂತೆ, ಇದು ಮಾಡಿಬಿಡಿ. ಫಸ್ಟ್ ಓಪನ್ ಕರೋ, ಅದೇ ಎತ್ಕೊಂಡು. ಹ್ಞೂ ಹ್ಞೂ.
ಹ್ಞೂ, ಹೊಟ್ಟೆ ಹೋಯ್ತು, ಎಷ್ಟು ಕಿಸೋದಿದೆ.
ಅದು ಲಾಕ್ ಎಲ್ಲಿ ಬರ್ತದೆ?
ಇದಾಗಲ್ಲ, ಇನ್ನೂ ಉದ್ದದ್ದು ಬೇಕು. ಸಿಗ್ತಾ ಇಲ್ಲ ಅದು ನೋಡಿ. ಇಲ್ಲಿ ಡೋರ್ ನೇರ ಇಲ್ಲದ ಅಲ್ವಾ?
ಹಾಂ.
ಯಾಕೆ?
ಇನ್ನು ಈ ಮಕ್ಕ ಹಾಕು, ಇನ್ನು ಈ ಮಕ್ಕೆ.
ನೋಡಿ, ಇಲ್ಲಿ ಹೋಯ್ತದ ಸೀದಾ ಕರೆಕ್ಟ್.
ಈ ಮಕ್ಕ ಬರ್ಬೇಕು ಇನ್ನು.
ಸೊ ರೆಡಿಯಾಗಿದ್ದೀನಿ ನಾನು. ಈ ಥರ ಸೀರೆ ಉಟ್ಕೊಂಡಿದ್ದೀನಿ ಹೊಸದು. ಕಾರ್ ರೆಡಿ ಆಯಿತು. ಹಾಯ್ ಎಲ್ಲರಿಗೂ ನಮಸ್ತೆ, welcome to Ravi Nayana World YouTube channel. ಇವತ್ತು ನಾನು, ರವಿ, ನಮ್ಮ ಅತ್ತೆ ಮಾವ ನಾಲ್ಕು ಜನ ಒಟ್ಟಿಗೆ ಸೇರಿ ಹೊರಗಡೆ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮು ಅಂದರೆ ಹೊಂಗನೂರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮನೆ ದೇವರಿಗೆ ವರ್ಷಕ್ಕೊಂದ್ಸಲ ಹೋಗಲೇಬೇಕಲ್ವಾ? ಸೊ ವರ್ಷಕ್ಕೊಂದ್ಸಲ ಹೆಣ್ಣು ದೇವರಿಗೆ ಸೀರೆ ಕೂಡ ಕೊಡಬೇಕು, ಅದು ಪದ್ಧತಿ. ನಮ್ಮನೆ ದೇವರಿಗೆ ನಾನು ಯಾವಾಗಲೂ ನ್ಯೂ ಇಯರ್ ಆದಮೇಲೆ ಕೊಡ್ತೀನಿ. ಯಾಕಂದರೆ ವರ್ಷಕ್ಕೆ ಹೊಸ ವರ್ಷದಲ್ಲಿ ಕೊಟ್ಟರೆ ಅದು ಒಂದು ಲೆಕ್ಕ ಇರುತ್ತೆ, ಮರ್ತೋಗೋದಿಲ್ಲ ಅಂತ ಹೇಳಿ ನಾನು ಇದನ್ನು ರೂಢಿ ಮಾಡ್ಕೊಂಡಿದ್ದೀನಿ. ಅಲ್ಲಿ ಅಂತರ ಕೂಡ ಹಾಕ್ತಾರೆ. ನಮ್ಮ ಅತ್ತೆ ಕೂಡ ಒಂದು ಅಂತರ ಕಟ್ಸ್ಕೊಂಡ್ರು, ಅಂದರೆ ಏನೋ ಭಯ ಬೀಳೋದು ಅಥವಾ ಏನೋ ಹುಷಾರು ತಪ್ಪೋದು ಅದೆಲ್ಲ ಸರಿ ಹೋಗಲಿ ಅಂತ ಹೇಳಿ.
ಕತ್ಲೆ ಹೊಡಿತೈತೆ.
ಆ್ಯಕ್ಚುಲಿ ಬೆಳಗ್ಗೆ ಎಂತಕ್ಕೆ ಹಂಗೆಲ್ಲ ಹಾಕಿದ್ದು ಅಂದರೆ, ನಮ್ಮ ಲಕ್ಷ್ಮೀ ದೇವ್ರು ಹೆಂಗೆ ಅಂದರೆ ಒಂದು ಸ್ವಲ್ಪ ಮುನ್ಸ್ಕೊಳ್ಳೋದು ಜಾಸ್ತಿ. ಅಂದರೆ ಇವರು ಬೇರೆ ತಿಂಗಳು ತಿಂಗಳು ಬರ್ತೀವಿ ಅಂತ ಹೇಳ್ಬಿಟ್ಟಿದ್ರ. ಆಮೇಲೆ ಮನೆ ಕಟ್ಟಿದ ತಕ್ಷಣ ಬರ್ತೀವಿ ಅಂದರು. ಮನೆ ಕಟ್ಟೋಕ್ಕಿಂತ ಮುಂಚೆ ಬಂದಿದ್ವಿ, ಬಟ್ ಲೇಟ್ ಆಯ್ತಲ್ಲ, 3 ತಿಂಗಳಾದ್ಮೇಲೆ ಬಂದಿದ್ದಲ್ವ, ಅದಕ್ಕೇ ಅವರು ಮುನ್ಸ್ಕೊಂಡ್ರೆ ನಾವು ಬರಬೇಕಾದ್ರೆ ಏನಾದರೂ ಒಂದು ಅಡಚಣೆ ಆಗ್ತಾನೆ ಇರುತ್ತೆ. ಆದರೆ ಕರ್ಸ್ಕೊತಾಳೆ. ಬಂದು ಹೋದ್ಮೇಲೆ ಒಂಥರ ನಮಗೂ ಸಮಾಧಾನ, ಖುಷಿ, ಸಂತೋಷ ಎಲ್ಲ ಇರುತ್ತೆ. ರವಿಗೆ ಒಂದು ವಿಡಿಯೋ ಮಾಡಿ ಅಂದರೆ ಹೆಂಗೆ ಮಾಡ್ತಾರೆ ನೋಡಿ. ಅಲ್ಲಿ ದೇವಸ್ಥಾನದಲ್ಲಿ ಬೆಲ್ಲದನ್ನ ಕಂಪಲ್ಸರಿ ಮಾಡ್ತಾರೆ. ಪ್ರತಿ ಶುಕ್ರವಾರ ಊಟ ಕೂಡ ಹಾಕ್ತಾರೆ. ಭಾನುವಾರ ಹೊತ್ತು ಊಟ ಇರೋದಿಲ್ಲ. ಶುಕ್ರವಾರ ಮತ್ತು ಭಾನುವಾರ ಮಾತ್ರ ದೇವಸ್ಥಾನ ಓಪನ್ ಇರುತ್ತೆ. ಶುಕ್ರವಾರ ಬೆಲ್ಲದನ್ನ ಮತ್ತು ಅನ್ನ, ಸಾರು, ಪಾಯಸ, ಮಜ್ಜಿಗೆ ಈ ರೀತಿ ಕೊಡ್ತಾರೆ. ನಾವು ಮನೆಗಳಲ್ಲಿ ದೇವ್ರು ಮಾಡ್ಕೊಂಡಾಗ ಕೂಡ ನಾವು ಬೆಲ್ಲದನ್ನ
ಎಲ್ಲ ತಿನ್ನು ಒಂದು ಸ್ವಲ್ಪ.
ಆ ದೇವರು ಮುನ್ಸ್ಕೊಬಿಟ್ಟಿದ್ರು ನಾವು ಲೇಟಾಗಿ ಹೋಗಿದ್ದಕ್ಕೆ ಅಂತ ಹೇಳಿದ್ದಕ್ಕೆ ಕೆಲವ್ರಿಗೆ ಬೇರೆ ರೀತಿ ಅರ್ಥ ಮಾಡ್ಕೊತಾರೆ. ಏನಂದರೆ ನಾನು 5 ವರ್ಷದಿಂದ ಅಬ್ಸರ್ವ್ ಮಾಡಿದ್ದೀನಿ, ನಾವು ಲೇಟಾಗಿ ಹೋದರೆ ನಮ್ಗೆ ಆ ರೀತಿ ಆಗುತ್ತೆ, ಏನಾದರೂ ಅಡೆತಡೆಗಳು ಆ ಥರನೇ ಆಗ್ತಾ ಇರುತ್ತೆ. ಅವಾಗವಾಗ ಹೋಗಿ ಬರ್ತಾ ಇದ್ದರೆ ಅದೊಂಥರ ಚೆನ್ನಾಗೇ ಇರುತ್ತೆ. ನಾನು ಅಲ್ಲಿ ಹೋಗಿದ ತಕ್ಷಣ ಅದೇನು ವೈಬ್ ಇತ್ತು ಅಂತ ನಂಗೆ ಪಕ್ಕಾ ಗೊತ್ತಾಗುತ್ತೆ. ಅದಕ್ಕೇ ನಾನು ತುಂಬಾ ನಂಬೋದು. ಯಾಕಂದರೆ ಹೆಣ್ಮಕ್ಳಿಗೆ ಮದುವೆ ಆದಮೇಲೆ ಗಂಡನ ಮನೆ ದೇವರೇ ಮುಖ್ಯ ಆಗುತ್ತೆ, ಅದೇ ಮೇನ್ ದೇವರಾಗಿರುತ್ತೆ. ನಾವು ಅದನ್ನು ಶ್ರದ್ಧೆ ಭಕ್ತಿಯಿಂದ ಎಷ್ಟು ಮಾಡ್ತೀವಿ, ಪೂಜೆ ಮಾಡ್ತೀವಿ, ಅದನ್ನು ಎಷ್ಟು ನಂಬ್ತೀವಿ, ನಮಗಷ್ಟು ಒಳ್ಳೆಯದಾಗುತ್ತೆ. ಆ್ಯಂಡ್ ಅದೇ ಒಂದು ನಂಬಿಕೆ ಮತ್ತು ಸತ್ಯ ಕೂಡ.
ಹಾಂ, ಕುಡಿ, ಕಬ್ಬಿನಲ್ಲಿ ಕುಡಿ.
ಕುಡಿಯೋತ್ತಿಗೇನಿಲ್ಲ, ಕುಡಿದು ಬಿಡ್ತೀನಿ. ಏನಾದರೂ ಆದರೆ ಒಂದು ಮಾತ್ರೆ ಕೊಟ್ಟರೆ.
ಏನಂತ?
ಅದು ತಿಂದ್ರೆ ಇದಾಯ್ತೈತೆ, ಇದು ಕುಡಿದ್ರೆ ಅದಾಯ್ತೈತೆ. ಏನಾಗಲ್ಲ, ಎಲ್ಲ ಕುಡಿದ್ಬಿಟ್ರೆ ಹೊಟ್ಟೆ ಸೊರತೈತೆ ಹಂಗೆ. ಚೆನ್ನಾಗೈತಪ್ಪ. ಮಂಡ್ಯ ಕಬ್ಬಿದು, ಮಂಡ್ಯ ಕಬ್ಬು.
ಒಂದೇ ಕಪ್ಪು.
ಹ್ಞೂ, ಇಟ್ಬಿಟ್ಟು ಹೋಗಿದ್ದಕ್ಕೆ ನೋಡಿ ಏನು ಕೆಲಸ ಮಾಡವೆ. ಚಪ್ಪಲಿ, ಶೂ, ಚೇರ್ ಬೀಳಿಸಿ ಎಲ್ಲ ಕೋತಿಗಳು ಮಾಡಿರೋ ಇದು ನೋಡಿ ಹೆಂಗ್ ಮಾಡೋರು. ರಂಗೋಲಿನೂ ಅಲ್ಸವೆ ಎಲ್ಲ ಜೂಟಟ.
ಏನು ಯಾರಿಲ್ಲ, ನಮ್ಮದೇ ಸಾಮ್ರಾಜ್ಯ ಅಂತ ಆಡ್ಬಿಟ್ಟವೆ.
ಅಯ್ಯೋ ದೇವ್ರೆ.
ನೋಡ್ರಾ, ಯಾವ್ಯಾವ ಯಾವ್ಯಾವ.
ಯಾರೂ ಕಾಣಲಿಲ್ವಲ್ಲ ಮನೆಯಲ್ಲಿ, ಅದಕ್ಕೆ ಎಲ್ಲ ಫಜೀತಿ ಮಾಡಿ ಇಟ್ಬಿಟ್ಟವೆ. ನಮ್ಮ ಮಾವ ಬಂದಿದ ತಕ್ಷಣ ಹಸುಗಳಿಗೆ ನೀರು ಕುಡ್ಸೋಕೆ ಹೋಗೋರೆ.
ನಮ್ಮ ಅತ್ತೆ ಎಲ್ಲ ಕ್ಲಿಯರ್ ಮಾಡ್ತಾವ್ರೆ. ಇವ್ರದ್ದು ಒಂದು ಶೂ. ನನ್ನ ಚಪ್ಪಲಿ ಅಲ್ಲಿ ಕೆಳಗಡೆ ಬೀಳ್ಸವೆ ನೋಡು. ಅಲ್ಲೊಂದು ಚಪ್ಪಲಿ, ಅಲ್ಲೊಂದು ಚಪ್ಪಲಿ ಹಾಕವೆ.
ರಂಗೋಲಿ ಪುಡಿ ಚೀಲದು ಇಲ್ಲೆಲ್ಲ ಇಲ್ಲೆಲ್ಲ.
ನಮ್ಮ ಮಾವ ಬಂದಿದ ತಕ್ಷಣ ಹಸುಗಳಿಗೆ ನೀರು ಕುಡ್ಸೋಕೆ ಹೋದ್ರು. ಮಾಡೋದೆಲ್ಲ ಮಾಡ್ಬಿಟ್ಟು ಹಿಂಗೆ ಕೂತು ನೋಡಿ ಮಳ್ಳೊಂಥರ ಮಂಗನಗಳು. ಅದಕ್ಕೆ ನಾವು ಮೊದಲೆಲ್ಲ ಮನೆ ಬಿಟ್ಟು ಎಲ್ಲೂ ಹೋಯ್ತಾನೆ ಇರಲಿಲ್ಲ. ಅಂದರೆ ಮನೆ ಹತ್ರ ಯಾರಾದರೂ ಒಬ್ಬರು ಇರಲೇಬೇಕಾಗಿತ್ತು. ನಮ್ಮ ಅತ್ತೆ ಮಾವ ಯಾವಾಗಲೂ ಮನೆ ಹತ್ರನೇ ಇರೋರು. ಯಾವತ್ತೂ ನಾಲ್ಕು ಜನ ಹೊರಗಡೆ ಹೋಗಿದ್ದೇ ಇಲ್ಲ. ಇವತ್ತೇ ಫಸ್ಟ್ ಟೈಮ್ ಆಚೆ ಹೋಗಿದ್ದದು ಹಗ್ಲಲ್ಲಿ. ಫಸ್ಟ್ ಒಂದು ಸಲ ಸಮನ್ವಿ ಸಮೃದ್ಧಿ ಬರ್ಡೇಗೆ ಒಂದು ಸಲ ಹೋಗಿದ್ವಿ ಅಷ್ಟೇನೆ. ಸಂಜೆ, ಅದೂ ನೈಟಲ್ಲಿ ಹೋಗಿದ್ದಿದ್ದು. ನೈಟ್ ಹೋಗಿ ಹಂಗೆ ವಾಪಸ್ ಬಂದಿದ್ವಿ. ಈ ಸಲ ಹಗ್ಲಲ್ಲಿ ನೆಮ್ಮದಿಯಾಗಿ ಹೋಗ್ಬಿಟ್ಟು ಬರೋಣ, ಇವಾಗ ಹೆಂಗೋ ಎಲ್ಲ ಸರಿ ಹೋಗಿದೆಯಲ್ಲ ಅಂದ್ಕೊಂಡು ಹೋದರೆ ಹೆಂಗಾಯ್ತು. ಆವಾಗೆಲ್ಲ ಹಂಚೆ ಎತ್ತಾಕ್ಬಿಡ್ತಾಯಿದ್ದು. ಹಂಚೆ ಎತ್ತಾಕ್ಬಿಟ್ಟು ಒಳಗಡೆ ಎಳ್ದ್ಬಿಟ್ಟು ಎಲ್ಲ ಫಜೀತಿ ಮಾಡ್ತಿದ್ದು. ಇವಾಗ ಮನೆಯಿಂದ ಆಚೆ ಇರೋವಂಥ ಎಲ್ಲ ಸಾಮಾನುಗಳನ್ನು ಎಲ್ಲ ಹಿಂಗೆ ಫಜೀತಿ ಮಾಡಿಕ್ಕಿದೆ. ಏನಮ್ಮ?
ಫೋನ್, ಫೋನ್, ಫೋನು ನಂದು.
ಸೊ ಇಲ್ಲಿಗೆ ಈ ರೀತಿ ಇತ್ತು ನಮ್ಮ ವ್ಲಾಗ್, ಈ ರೀತಿ ಇತ್ತು. ಸೊ ಇಲ್ಲಿಗೆ ಈ ರೀತಿ ಇತ್ತು ನಮ್ಮ ವ್ಲಾಗ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thanks for watching.